ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರು ನಿನ್ನೆ ಇದ್ದುದು ದೆಹಲಿಯಲ್ಲಿ. ಕಾರಣ ಸ್ಪಷ್ಟ, ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತದ ಪ್ರಕರಣ. ಈ ಕಾರಣದಿಂದ ಈ ವಿಚಾರದ ಬಗ್ಗೆ ಚರ್ಚೆ ನಡೆಸೋದಕ್ಕೆ ಹೈಕಮಾಂಡ್ ಬುಲಾವ್. ಹಲವು ಗಂಟೆಗಳ ಕಾಲ ಸಮಾಲೋಚನೆ, ಚರ್ಚೆ, ವಿವರಣೆ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಂದ ಡಿಫೆನ್ಸ್. ತಪ್ಪು ನನ್ನದಲ್ಲ, ಪೊಲೀಸರದು, ಪೊಲೀಸರ ಮೇಲೆ ಕ್ರಮ ಕೈಗೊಂಡಿದ್ದೀವಿ. ಅದೇ ಹಳೆಯ ಡಿಫೆನ್ಸ್ ಏನಿದೆ, ಆ ಡಿಫೆನ್ಸನ್ನು ಬೆಂಗಳೂರಿನಿಂದ ದೆಹಲಿಯವರೆಗೆ ಮುಖ್ಯಮಂತ್ರಿಗಳು ಅದೇ ಡಿಫೆನ್ಸ್. ನನ್ನ ತಪ್ಪಿಲ್ಲ, ನಮ್ಮ ತಪ್ಪಿಲ್ಲ, ಸರ್ಕಾರ ತಪ್ಪಿಲ್ಲ, ಪೊಲೀಸರು ಮತ್ತು ಸರ್ಕಾರ ಬೇರೆ ಬೇರೆನಾ? ಈ ಜವಾಬ್ದಾರಿ ಹೊಣೆಯನ್ನು ಫಿಕ್ಸ್ ಮಾಡೋದು ಹೇಗೆ? ಇದನ್ನು ನೀವು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್ ಅಂತಾದರೆ ಪೊಲೀಸ್ ಇಲಾಖೆಯಲ್ಲಿ, ಯಾರದೇ ಇಲಾಖೆಯಲ್ಲಿ, ಅದರ ಜವಾಬ್ದಾರಿ ಸರ್ಕಾರದ್ದಲ್ವಾ? ಈ ಪ್ರಶ್ನೆಗಳನ್ನ ಕೇಳಲೇಬೇಕು. ಎನಿವೆ, ಏನೇ ಇರಲಿ, ಇದು ನಂತರ ಏನಾಯಿತು ಅನ್ನೋದು ಕುತೂಹಲಕರವಾದ. ಒಂದು, ನಾನು ಇದಕ್ಕೆ ಹೈಕಮಾಂಡ್ ಕಮಾಂಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೈಕಮಾಂಡ್ ಸೀರಿಯಸ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕಮಾಂಡ್ ಮಾಡ್ತಾ ಇದೆ, ನಿರ್ದೇಶನ ಮಾಡ್ತಾ ಇದೆ. ಹಾಗೆಯೇ ಹೈಕಮಾಂಡ್ ಈ ಘಟನೆಯ ನಂತರ ಹೈಕಮಾಂಡ್ ದುರ್ಬಲವಾಗಿದ್ದ ಕಾಂಗ್ರೆಸ್ ಹೈಕಮಾಂಡ್ ಈಗ ಪ್ರಬಲವಾಗ್ತಾ ಇದೆ, ಡಿಕ್ಟೇಟ್ ಮಾಡುವ ಸ್ಥಿತಿಗೆ ಬಂದಿದೆ. ಸೊ ಕಾಂಗ್ರೆಸ್ ಹೈಕಮಾಂಡ್, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆಯವರು ರಾಜ್ಯ ಸರ್ಕಾರಕ್ಕೆ ಡಿಕ್ಟೇಟ್ ಮಾಡ್ತಿದ್ದಾರೆ, you will have to do like you. ಜನತಾಂತ್ರಿಕವಾಗಿ ಇದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನೋದು ಬೇರೆ ವಿಚಾರ. ಅಂದರೆ ಈಗ ಹೈಕಮಾಂಡ್ ಡಿಕ್ಟೇಟ್ ಮಾಡುವ ಒಂದು ಸ್ಥಿತಿ ಏನು ಬಂದಿದೆ, ಈ ಸ್ಥಿತಿಯನ್ನು ನಿರ್ಮಿಸಿಕೊಂಡವರು ಸಿದ್ದರಾಮಯ್ಯ, DK Shivakumar ಅವರನ್ನೇ. ಅದು ಒಂದು ಭಾಗ. ಸೊ ನೀವು ನಿನ್ನೆಯ ಮೂರು ವಿಚಾರಗಳನ್ನು ಗಮನಿಸ್ತಾ ಹೋಗಿ. ಜಾತಿ ಗಣತಿ ಮತ್ತೆ ಮಾಡಿ ಅಂತ ನೀಡಿದ ಸೂಚನೆ ಇದೇನಿದೆ, ಇದು ಒಂದು ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ನಿಯಂತ್ರಿಸುವ ಒಂದು ಪ್ರಕ್ರಿಯೆ.
ರಾಜ್ಯ ಸರ್ಕಾರದ ಇಮೇಜ್ ಏನು ನಾಶ ಆಗಿತ್ತು ಅದನ್ನು ಸರಿಪಡಿಸುವ ಒಂದು ಯತ್ನದಲ್ಲಿ ಜಾತಿ ಗಣತಿಯ ವಿಚಾರದಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು ಮತ್ತು ಅದು ಸೆಂಟರ್ ಪಾಯಿಂಟ್ ಪಬ್ಲಿಸಿಟಿಯ ಮುಖ್ಯ ಅಂಶ ಆಗಬೇಕು ಅಂತ ಮುಖ್ಯಮಂತ್ರಿಗಳು ಅಂದುಕೊಂಡಿತ್ತು. ಆದ್ದರಿಂದ ಈಗ 12ನೇ ತಾರೀಕು ನಾಳೆ ಈ ಬಗ್ಗೆ ಸಚಿವ ಸಂಪುಟ ತೀರ್ಮಾನ ತಗೋಬೇಕಾಗಿತ್ತು ಫೈನಲ್. ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಡಿಕ್ಟೇಟ್ ಮಾಡಿದೆ. ಏನು ಡಿಕ್ಟೇಟ್ ಮಾಡಿದೆ? ನೀವು ಈ ವರದಿಯನ್ನು ತಾತ್ವಿಕವಾಗಿ ಒಪ್ಪಿಕೊಳ್ಳಿ, ಈಗಾಗಲೇ ನೀವು ಮಾಡಿರೋ ವರದಿಯನ್ನು, ಆದರೆ ಜನಕ್ಕೆ ಇವರದ್ದೇನು ಗಣತಿ ಏನಿದೆ ಅದು ಇನ್ನೊಮ್ಮೆ ಮಾಡಿ, ಜಾತಿ ಗಣತಿಯನ್ನು ಇನ್ನೊಮ್ಮೆ ಮಾಡಿ. ಇದರ ಅರ್ಥ ಏನು? ತಾತ್ವಿಕವಾಗಿ ಒಪ್ಪಿಕೊಳ್ಳುವುದು ಮತ್ತು ಜಾತಿ ಗಣತಿಯನ್ನು ಇನ್ನೊಮ್ಮೆ ಮಾಡಿ ಅನ್ನುವುದು. ಸೊ ನೀವು ಜಾತಿ ಗಣತಿಯನ್ನು ಇನ್ನೊಮ್ಮೆ ಮಾಡ್ತೀರಿ, ಅಂಕಿಅಂಶಗಳು ಸಂಗ್ರಹಿಸ್ತೀರಿ ಅಂದರೆ ಉಳಿದ ಯಾವ್ಯಾವ ಅಂಶಗಳನ್ನು ಈಗಿನ ಒಂದು ವರದಿ ಏನಿದೆ ಅದನ್ನು ಒಪ್ಕೊಂಡಿದ್ದೀರಿ? ಹೀಗೆ ಹಲವು ಪ್ರಶ್ನೆಗಳಿವೆ. Anyway, Congress high command dictated the things. ಒಂದು, ಈಗಾಗಲೇ ಸರ್ಕಾರದ ಬಗ್ಗೆ ಸಾಕಷ್ಟು ಏನು ಸರ್ಕಾರದ ವಿರುದ್ಧದ ಒಂದು ಮನಸ್ಥಿತಿ ರಾಜ್ಯದಲ್ಲಿ ರೂಪುಗೊಳ್ತಾ ಇದೆ, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈಗ ಲಿಂಗಾಯತರು ಒಕ್ಕಲಿಗರನ್ನು ಕೂಡ ಈ ಗಣತಿಯನ್ನು ನೀವು ಒಪ್ಕೊಂಡ್ರೆ ಅವರ ವಿರೋಧವನ್ನು ಕಟ್ಕೋಬೇಕಾಗತ್ತೆ, ಬೇಡ, ಸೇಫ್ ಅಂತ ಈ ಮುಖ್ಯಮಂತ್ರಿಗಳಾದ ನಿನ್ನೆ ಪತ್ರಿಕಾಗೋಷ್ಠಿ ಆದಮೇಲೆ ಹೇಳಿದ್ದು, 3 ತಿಂಗಳ ಅವಧಿಯಲ್ಲಿ ಹೊಸ ಗಣತಿ ಮಾಡ್ತೀವಿ ಅಂತ. This is one thing. ಎರಡನೇದು, ವಿಧಾನ ಪರಿಷತ್ ಏನು ನಾಲ್ವರ ನಾಮನಿರ್ದೇಶನ, ಇದಕ್ಕೂ ಕೂಡ ಇದ್ರ ಬಗ್ಗೆ ಇವರು KPCC ಅಧ್ಯಕ್ಷರಿಗೂ ಕೂಡ ಸಮಾಧಾನ ಇರಲಿಲ್ಲ ಅನ್ನೋ ಮಾತಿದೆ. Whatever it may be, ಅದಕ್ಕೂ ತಡೆ ಒಡ್ಲಾಗಿ ಪರಿಷ್ಕೃತ ಪಟ್ಟಿಯನ್ನು ಕಳಿಸೋಕೆ ಹೇಳಿದ್ದಾರೆ. ಇದು ಇನ್ನೊಂದು ಡಿಕ್ಟೇಷನ್ ಫ್ರಮ್ ಕಾಂಗ್ರೆಸ್ ಹೈಕಮಾಂಡ್. ಮೂರನೇದು, ಇದೇ ವಿಚಾರಕ್ಕೆ ಬರ್ತೀನಿ ನಾನು. ಯಾವ ವಿಚಾರ ಅಂದರೆ ಕಾಲು ತುಳಿತ ಪ್ರಕರಣ ಮತ್ತು ಅದರ ಪರಿಣಾಮಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಸರ್ಕಾರದ ಇಮೇಜ್ ಏನಿದೆ ಆ ಇಮೇಜನ್ನು ವೃದ್ಧಿಪಡಿಸುವ ಕೆಲಸವನ್ನು ಮಾಡಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ್ದು. ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಅಡ್ಮಿಟೆಡ್ ಸರ್ಕಾರದ ಇಮೇಜ್ ಹೊಡೆಸ್ಕೊಂಡು ಹೋಗ್ತಾ ಇದೆ, ಆದ್ದರಿಂದ ಇಮೇಜನ್ನು ಹೆಚ್ಚಿಸುವ ಕೆಲಸ ಮಾಡಿ. ಯಾವಾಗಲೂ ಇಮೇಜ್ ಹೆಚ್ಚಿಸೋದು ಅಷ್ಟು ಈಸಿ ಆದ್ದಲ್ಲ, ಇಮೇಜ್ ನಾಶಪಡಿಸೋದು ಬಹಳ ಈಸಿ ಆದದ್ದು. ಸೊ ಈ ಇಮೇಜ್ ನಾಶ ಆಗಿದೆ, ಮಾಧ್ಯಮಗಳು ಎಲ್ಲವೂ ಇನ್ವಾಲ್ವ್ ಆಗಿವೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಅದಕ್ಕೆ ಪೂರಕವಾದ ವಾತಾವರಣ, ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್ ಏನಿದೆ ಸರ್ಕಾರದ, ಎಲ್ಲ ಮಿಕ್ಸ್ ಆಗಿದೆ. ನಾನು ಇವತ್ತು ಬೆಳಗಿನ ಎರಡು ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಇದ್ದೆ. ಒಂದು, at least you see that Siddaramaiah ಮತ್ತು DK Shivakumar ದೆಹಲಿಗೆ ಭೇಟಿಗೆ ಸಂಬಂಧಪಟ್ಟಿದ್ದರೆ ಕೆಲವು ಪತ್ರಿಕೆಗಳಲ್ಲಿ ಇನ್ನೊಂದು ವರದಿ ಇತ್ತು. ಆ ಬಗ್ಗೆ ಚರ್ಚೆ ನಡೆಯಲ್ಲ ಅನ್ನೋದು ನನಗೆ ಗೊತ್ತಿದೆ. ಮಾಧ್ಯಮಗಳಲ್ಲಿ ಗೋಧಿ ಮೀಡಿಯಾ, ಮೋದಿ ಮೀಡಿಯಾ ಚರ್ಚೆ ಮಾಡಲ್ಲ. ಅದೇನು ಅಂತಂದರೆ, ಕುಂಭಮೇಳಕ್ಕೆ ಸಂಬಂಧಪಟ್ಟ ವರದಿ. ಈ ಕುಂಭಮೇಳಕ್ಕೆ ಸಂಬಂಧಪಟ್ಟ ವರದಿಯಲ್ಲಿ ಆ್ಯಕ್ಚುಲಿ BBC Hindi investigative journalism ಮಾಡಿದ್ದು. ಅದರ ಪ್ರಕಾರ ಕುಂಭಮೇಳದ ಕಾಲ್ತುಳಿತದಲ್ಲಿ ಸತ್ತವರ ಸಂಖ್ಯೆ 37 ಅಲ್ಲ, 82 ಅಂತ. 82 ಪೀಪಲ್. ಈ 82 ಜನ ಅಸುನೀಗಿದ್ದಕ್ಕೆ ಜವಾಬ್ದಾರಿ ಹೊರಬೇಕಾದಂತಹವ್ರು ಯಾರು? ಉತ್ತರ ಪ್ರದೇಶದ ಮುಖ್ಯಮಂತ್ರಿ. ಅದೇನೋ ಯೋಗಿ ಅಂತ ಕಾಣ್ತಾವೆ. ಯೋಗಿ ಹೌದಲ್ವೋ ಅನುಮಾನ ಇದೆ. ಯೋಗಿ ಅಂತ ಡೆಫಿನೇಷನ್ ಬೇರೆ, ಅದರ ಹೆಸರು ಸೇರಿಸ್ಕೊಂಡಿದ್ದಾರೆ Yogi Adityanath. Is not Yogi. Yogi ಅನ್ನೋ ಶಬ್ದಕ್ಕೆ ಈತ ಅಯೋಗ್ಯ, ಅವರು ಯೋಗಿ ಅಲ್ಲ. ಯೋಗಿ ಆದವನು ಇಡೀ ಮನಸ್ಥಿತಿ ಬೇರೆ. ಯೋಗಿ ಯಾವಳು ಮೌನದಲ್ಲಿರ್ತಾನೆ. ಯೋಗ ನಮಗೆ ಮೌನವನ್ನು ಕಲಿಸುತ್ತೆ. ನೀವು ಯೋಗಿ ಆಗಕ್ಕೆ ಸಾಧ್ಯ, ಭೋಗಿ ಇರ್ಬೋದಷ್ಟೇ. What ever it may, ಅವರು ರಿಸ್ಪಾನ್ಸಿಬಲ್ ಆಗಬೇಕು. ರಿಸ್ಪಾನ್ಸಿಬಿಲಿಟಿ, ಆ ರಿಸ್ಪಾನ್ಸಿಬಿಲಿಟಿ ಬಗ್ಗೆ ಜನ ಮಾತನೇ ಆಡ್ತಾ ಇಲ್ಲ, ಮಾಧ್ಯಮಗಳು ಮಾತಾಡ್ತಾ ಇಲ್ಲ, ಗೋಧಿ ಮಾಧ್ಯಮಗಳು ಮಾತಾಡ್ತಾ ಇಲ್ಲ. ಈ ಕನ್ನಡ ಮಾಧ್ಯಮಗಳಲ್ಲೇ ಕುಳಿತಂಥ ಮಹಾನ್ ಮಹಾನ್ ಆ್ಯಂಕರ್ಗಳೇನಿದ್ದಾರೆ ಮಾತನೇ ಆಡಲ್ಲ. ಅವರು ಚರ್ಚೆ ಮಾಡ್ತಾರೆ ನಿನ್ನಿಂದ ಏನು ಒಂದು ಇದು ಕಾಂಗ್ರೆಸ್ ಹೈಕಮಾಂಡ್ ಕಠಿಣ ಕ್ರಮ, ಬದಲಾಗುತ್ತಾರಾ ಸಿದ್ದರಾಮಯ್ಯ, ಬದಲಾಗುತ್ತಾರಾ DK Shivakumar, ಅವರ ಹುದ್ದೆ ಬದಲು, ಈ ರೀತಿ ಹೊಡ್ಕೊಂಡು ಮಾಡಿಸ್ತಾ ಇದ್ದಾವೆ, ಹೊಡಿತಾ ಇದ್ದಾವೆ. ಆದರೆ ಯೋಗಿ ಆದಿತ್ಯನಾಥ್ ಬಗ್ಗೆ ಮಾತೇ ಹೇಳ್ತಾ ಇಲ್ಲ, ಗಪ್ಚುಪ್. ತಮ್ಮ ಬಾಯಿ, ಕಣ್ಣು, ಕೆಳಗಡೆ ಅಂಗ ಎಲ್ಲ ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ಕೂತಿವೆ ಮಾಧ್ಯಮಗಳು. ಕಾಂಟ್ರಾಕ್ಟ್ 82 ಜನ ಅಸುನೀಗಿದೆ ಅಂತ BBC ವರದಿ ಹೇಳುತ್ತೆ, ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ನಾನು ಈ ಸಾವನ್ನು ಅಂಕಿಅಂಶಗಳ ಮೇಲೆ ಇದು ಮಾಡಲ್ಲ, ಇಲ್ಲ 11 ಜನ ಸತ್ತಿದ್ದು ಅಲ್ಲಿ 80, I don't say that. ಆದರೆ ಸತ್ಯವನ್ನು ಮುಚ್ಚುವ ಒಂದು ಯತ್ನದಲ್ಲಿ ಈ ಮಾಧ್ಯಮಗಳು ಹೇಗೆ ಕೆಲಸ ಮಾಡ್ತೀವಿ ಅನ್ನೋದನ್ನು ಮಾತ್ರ ಈ ಸಂದರ್ಭದಲ್ಲಿ ನಾನು ಗಮನಕ್ಕೆ ತರೋಕೆ ಬಯಸಿದ್ದೆ. That is the different thing. So ಅದರ ಜೊತೆ ಕಾಮನ್ ಸೆನ್ಸ್ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ಸರ್ಕಾರವನ್ನು ನಿಯಂತ್ರಣಕ್ಕೆ ತೆಗೆದುಕೊಡ್ತಾ ಇದೆ ಅನ್ನೋದು ನಿಜ, ಆದರೆ ಬದಲು ಮಾಡೋ ಶಕ್ತಿ ಅವರಿಗಿಲ್ಲ. ಆದರೆ ಅದೇ ಹೊಡಿತಾ ಇದ್ದಾರೆ. ಅದ್ರ ಜೊತೆಗೆ ಬಹಳಷ್ಟು ಈಗ ಈ ಮಾಜಿ ಪತ್ರಕರ್ತರುಗಳು ಪತ್ರಕರ್ತರಾಗಿ ಇದ್ದವರು ಏನೇನು ಯೂಟ್ಯೂಬರ್ಸ್ಗಳಾಗಿದ್ದಾರೆ, ಮಾಡಿದ್ದಾರೆ, ಅದ್ರ ಎಲ್ಲ ಅದೇ ಸುದ್ದಿ, ಅದೇ ಸುದ್ದಿ, ಅದೇ ಸುದ್ದಿ. I will tell you, nothing will happen. Congress high command don't change Siddaramaiah or DK Shivakumar, never. I don't think so. ಹಾಗೇನಾರು ಮಾಡಿದರೆ ಅದಕ್ಕಿಂತ ದೊಡ್ಡ ಆಘಾತ ಇನ್ನೊಂದು ಇಲ್ಲ, ಕಾಂಗ್ರೆಸ್ಗೆ ಆ ಶಕ್ತಿ ಇಲ್ಲ. ಸೊ ಆದರೆ ಅದರ ಪ್ರಚಾರ ನಡೀತಾ ಇರೋದಿಲ್ಲ. ಅಂದರೆ ಪ್ರತಿಪಕ್ಷಗಳ ಪ್ರತಿಪಕ್ಷವಾಗಿ ಕೆಲಸ ಮಾಡುವ ಮಾಧ್ಯಮ ಶುರುವಾಗಿದೆ ನೋಡಿ. ಅವರೆಲ್ಲ ಪ್ರತಿಪಕ್ಷ, ಯಾರಿಗೆ ಅಂದರೆ ಪ್ರತಿಪಕ್ಷಕ್ಕೆ ಪ್ರತಿಪಕ್ಷ ಅಷ್ಟೇ, ಆಡಳಿತ ಪಕ್ಷಕ್ಕೆ ಹೊಡಿತಾ ಕೂತಿರುವಂಥ ಮೋದಿ ಸಾಧನೆ ಇದೆ ಅದರಲ್ಲಿ ಬೇರೆ ಇದು. ಆದ್ದರಿಂದ ಒಂದು ಈ ಜಾತಿ ಗಣತಿಯ ವಿಚಾರದಲ್ಲಿ, ಕಾಲ್ತುಳಿತದ ವಿಚಾರದಲ್ಲಿ ಹಾಗೂ ವಿಧಾನ ಪರಿಷತ್ತಿನ ನಾಮನಿರ್ದೇಶನದ ಈ ಮೂರು ವಿಚಾರಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ತನ್ನ ಶಕ್ತಿಯನ್ನು ತೋರಿಸುವಂಥದ್ದು, ತಾನು ಈ ರಾಜ್ಯ ಸರ್ಕಾರದ ವ್ಯವಹಾರಗಳನ್ನು ನನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತೀನಿ ಅನ್ನೋ ಸೂಚನೆಯನ್ನು ಕೊಡ್ತಾ ಇರೋದು. ಅದು ಖಡಕ್ ಸೂಚನೆ. ಅದರ ಜೊತೆಗೆ ಇಂಡೈರೆಕ್ಟ್ಲಿ ಕೆಲವು ಮೆಸೇಜ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನು ಇವನ್ನು ಪತ್ರಿಕಾಗೋಷ್ಠಿ ಆದಮೇಲೆ ಸೊ KT Venugopal ಅವರು ಮಾತನಾಡಿದರು. ಸೊ ಅವರು ಹೇಳಿದ್ದು, ಜನಪರ ನಿಲುಮೆಯನ್ನು ಪ್ರದರ್ಶಿಸಿ, ನಿಮ್ಮದು ಜನಪರ ನಿಲುಮೆ ಇರಬೇಕು ಅನ್ನುವ ಮಾತು. ಇದನ್ನು ಮುಖ್ಯಮಂತ್ರಿಗಳು ಕೂಡ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ರೆಫರ್ ಮಾಡ್ತಾರೆ, ಹೈಕಮಾಂಡಿಗೆ ಹೇಳಿದ್ರು. ಅಂದರೆ ಅದರ ಅರ್ಥ ಏನಾಗುತ್ತೆ ಅಂದರೆ, ಈ ವಿಚಾರದಲ್ಲಿ ಏನು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಕರ್ನಾಟಕ ಸರ್ಕಾರ ಜನಪರವಾದ ನಿಲುಮೆಯನ್ನು ವ್ಯಕ್ತಪಡಿಸಿಲ್ಲ ಅನ್ನುವ ಅಭಿಪ್ರಾಯವನ್ನು ಕಾಂಗ್ರೆಸ್ ಹೈಕಮಾಂಡ್ ವ್ಯಕ್ತಪಡಿಸಿದ್ದು ವೆರಿ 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 ಸೀರಿಯಸ್. ಅಂದರೆ ಇಂತಹ ಘಟನೆ ನಡೆದಾಗ ನೀವು ಒಂದು ಸ್ಪಂದನ ಇರಬೇಕಲ್ವ? ಅದು ರಾಜ್ಯ ಸರ್ಕಾರದಲ್ಲಿ ಆ ಸ್ಪಂದನ ಇಲ್ಲ. ಅದು ಇದಕ್ಕೊಂಥರ ಯೋಗಿ ಮಾದರಿ ಟೈಪ್ ಕಾಣುತ್ತೆ. ಯೋಗಿ ಉತ್ತರ ಪ್ರದೇಶದಲ್ಲಿ ಹೆಣಗಳು ಬಿದ್ದರೆ ಅದಕ್ಕೆ ಸ್ಪಂದನನೇ ಇರಲ್ಲ. ಕಾಲ್ತುಳಿತದಲ್ಲಿ ಇಲ್ಲಿ 11 ಜನ ಸತ್ತರೆ, ನೀವು ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ಸಂದರ್ಭದಲ್ಲಿ ಈಗಿನ ವರದಿ ಪ್ರಕಾರ 82 ಜನ ಕೊಟ್ಟರು. ಆದರೆ ಒಂದು ಒಂದು ಹೃದಯಹೀನರಂತೆ ವರ್ತಿಸೋದು. Yogi Adityanath, everybody will do like that. ಗುಜರಾತ್ನಲ್ಲಿ ಸೇತುವೆ ಕುಸಿತ ಸಂದರ್ಭದಲ್ಲಿ ಸೊ ಮೋದಿ ಏನಿದೆ, ಮೋದಿ ಹೃದಯ ಇದೆಯಲ್ಲ, ಆ ಹೃದಯ ಸ್ಪಂದಿಸ್ತದೆಯೋ ಹೃದಯ ಇದೆಯೋ ಇಲ್ಲ ಗೊತ್ತಿಲ್ಲ ನನಗೆ. ಅಂಥ ಕಠಿಣ ಹೃದಯಗಳು, they never. ತಮಗೆ ಇವಾಗ ಮಣಿಪುರದಲ್ಲಿ ಹೆಣ ಹೆಣ ಬೀಳ್ತಾ ಇದೆ, ಹೆಣ ಹೆಣ ಬೀಳ್ತಾ ಇದೆ, ಮೋದಿ ಹೃದಯ ಸ್ಪಂದಿಸಲ್ಲ. ಹೃದಯ ಹೀನ. ಈ ಅಧಿಕಾರ ಅನ್ನೋದು ರಾಜಕಾರಣಿಗಳನ್ನ ಹೃದಯಹೀನರನ್ನಾಗಿ ಮಾಡುತ್ತೆ ಅಂತ. ಸೊ ಈವನ್ ನಾನು ಈ ಘಟನೆಗೆ ಸಂಬಂಧಪಟ್ಟಾಗ ನೋಡ್ತಾ ಬಂದು DK Shivakumar ಕಣ್ಣೀರು ಹಾಕಿದ್ರು ಒಂದು ಆ ವಿಚಾರದಲ್ಲಿ. ಎಸ್, ಅದು ಪ್ರಾಮಾಣಿಕವಾದ ಕಣ್ಣೀರು ಅಂತ ಬರಬೇಕು. ಅದು that is what I want. ನಿಮಗೆ ಅಧಿಕಾರ ಅನ್ನುವುದು ನಿಮ್ಮ ಹೃದಯವನ್ನು ಕೊಂದ್ಕೋಬೇಕು ಅಂತ. ಮುಖ್ಯಮಂತ್ರಿಗಳ ಇಡೀ ರಿಸ್ಪಾನ್ಸ್ನಲ್ಲಿ ನನಗೆ ಎಲ್ಲೂ ಕೂಡ ಆ ಎಮೋಷ್ನಲ್ ಆದ 11 ಜನರ ಸಾವಿಗೆ ಅವ್ರು ರಿಯಾಕ್ಟ್ ಮಾಡಿದ್ದು ನೋಡಿಲ್ಲ. ಅದು ಅವ್ರ ವಿಧಾನನೂ ಇರ್ಬೋದು, ರಿಯಾಕ್ಟ್ ಮಾಡಬೇಕಾದ. ಆದರೆ ಅವರು ಅದನ್ನು ಕೇವಲ ಇಡೀ ಹಗರಣ, ಇಡೀ ಒಂದು ದುರಂತವನ್ನು ಪೊಲೀಸ್ ಹೆಗಲಿಗೆ ಹಾಕ್ಬಿಟ್ಟು ಅವರು ತಲೆ ಕಟ್ಬಿಟ್ಟು ನನಗೆ ಸಂಬಂಧ ಇಲ್ಲ ಅನ್ನುವ ರೀತಿ ವರ್ತಿಸ್ತಿದ್ದಿದೆಯಲ್ಲ, ನಾನು ಇದನ್ನು ಸಿದ್ದರಾಮಯ್ಯನವರನ್ನು ನಿರೀಕ್ಷೆ ಮಾಡಲಿಲ್ಲ. ನಾನು ನೋಡಿದ ಸಿದ್ದರಾಮಯ್ಯ ಯಾವತ್ತೂ ಈ ರೀತಿ ರಿಯಾಕ್ಟ್ ಮಾಡೋರು ಆಗಿರಲಿಲ್ಲ. It is painful to me. ಯಾಕೆಂದರೆ ಪಕ್ಕದಲ್ಲಿ KSCA stadium ಪಕ್ಕ ನಡೆಯುತ್ತೆ, ವಿಧಾನಸೌಧದಲ್ಲಿ ಫಂಕ್ಷನ್ ನಡೆಯುತ್ತೆ, ವಿಧಾನಸೌಧ ಎದುರು ಸೇಫ್ ಆಗಿದೆ, ಆದ್ದರಿಂದ ನಂದು ಸರಿ. ಅಲ್ಲಿ KSCA ಆಗಿದೆ, ಚಿನ್ನಸ್ವಾಮಿ ಅದು ನನಗೆ ಸಂಬಂಧ ಇಲ್ಲ ಅನ್ನೋ ರೀತಿ ರಿಯಾಕ್ಟ್ ಮಾಡಿದ್ದು it is most inhuman. ಇದು ಇದರಂಥ ಅಮಾನವೀಯವಾದ ಪ್ರತಿಕ್ರಿಯೆ. ಯಾಕಂದರೆ ಅಕ್ಕಪಕ್ಕದಲ್ಲಿ ಅದು ನನಗೆ ಸಂಬಂಧನೇ ಇಲ್ಲ ಅನ್ನೋದಿದೆಯಲ್ಲ. ಆದರೆ ಇದು ಪೂರ್ಣ ಪೊಲೀಸರ ತಪ್ಪು, ಅಂದರೆ ರಾಜಕಾರಣಿಗಳ ತಪ್ಪು ಏನೂ ಇಲ್ಲ ಅನ್ನೋದಾದರೆ ನೀವು ಯಾಕೆ ಗೋವಿಂದರಾಜು ಅವರನ್ನು ನಿಮ್ಮ ರಾಜಕೀಯ ಕಾರ್ಯದರ್ಶಿ ಎತ್ತಾಕಿದ್ರಿ ನೀವು? ಕೇವಲ ಪೊಲೀಸರು ತಪ್ಪಾದರೆ ಅಂದರೆ ರಾಜಕಾರಣಿಗಳ ಇನ್ವಾಲ್ವ್ಮೆಂಟ್ ಇದೆ ಅಲ್ವಾ? ಒಂದು ನಿಮಗೆ ಮಾಹಿತಿ ಬಂದಿಲ್ಲ, ಮುಖ್ಯಮಂತ್ರಿಗಳು ಪೊಲೀಸರು ನನಗೆ ಮಾಹಿತಿ ಕೊಟ್ಟಿಲ್ಲ ಅನ್ನುವ ಮಾತನ್ನು ಅವರು ದೆಹಲಿಯಲ್ಲೂ ಕಾಂಗ್ರೆಸ್ ಹೈಕಮಾಂಡಿಗೆ ಅದನ್ನೇ ಹೇಳೋದಕ್ಕೆ ಟ್ರೈ ಮಾಡಿದ್ರು ಅಂತ. ಪೊಲೀಸರು ಮಾಹಿತಿ ಕೊಡುವ ರೀತಿ ವ್ಯವಸ್ಥೆಯನ್ನು ಇಟ್ಟುಕೊಳ್ಬೇಕಾದ್ದು ಮುಖ್ಯಮಂತ್ರಿಗಳ ಕರ್ತವ್ಯ ಅಲ್ವಾ? ನೀವು ಪೊಲೀಸರು ನನಗೆ ಮಾಹಿತಿ ಕೊಟ್ಟಿಲ್ಲ ಅಂದರೆ ಅದು ನಿಮ್ಮ ದೌರ್ಬಲ್ಯ ಹೊರತು ಪೊಲೀಸರ ದೌರ್ಬಲ್ಯ ಆಗುತ್ತೆ. You have to take information from the police, that is your responsibility as a chief minister. ಅಂದರೆ ಅಡ್ಮಿನಿಸ್ಟ್ರೇಷನ್ ಏನಿದೆ ಅದು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂತ ಇದರ ಅರ್ಥ. ಅಂದರೆ ಪೊಲೀಸರು ಬಂದು ನಂಗೆ ಹೇಳ್ತಾನೆ ಇಲ್ಲ. ಅದು ಹೇಗೆ ಗೊತ್ತಾ, ಒಂದು ಆಫೀಸ್ನಲ್ಲಿ ನಾನು ಕೂತ್ಕೊಂಡೆ ಅಂತ ಇಟ್ಕೊಳ್ಳಿ, ಒಂದು ಚಾನಲಲ್ಲಿ ಕೆಲಸ ಮಾಡ್ತಾ, ಸೊ ನನ್ನ ಕಲೀಗ್ಸ್ ಬಂದು ನನಗೆ ರಿಪೋರ್ಟ್ ಮಾಡ್ಕೊಳ್ಳಲ್ಲ ಅಂತ ನಾನು ಕೂತ್ಕೊಂಡು ಮ್ಯಾನೇಜ್ಮೆಂಟಿಗೆ ಹೇಳಿದರೆ ನಾನೊಬ್ಬ ಅಯೋಗ್ಯ ಅಲ್ವಾ? ಏನು ಮಾಡೋಣ ಸರ್, ನನ್ನ ಹುಡುಗರು ಯಾರು ನನಗೆ ಬಂದು ಏನೂ ಹೇಳ್ತಾನೆ ಇಲ್ಲ, ಅವರೇನು ನನಗೆ ವರದಿನೇ ಕೊಡ್ತಿರ್ಲಿಲ್ಲ, ನನಗೆ ಹೇಳ್ತಿರೋದ್ರಿಂದ ಯಾಕೆ ಸುದ್ದಿ ಮಿಸ್ ಆಯ್ತು ಅಂದರೆ ನನ್ನ ರಿಪೋರ್ಟ್ರು ನಮ್ಮ ಸಬ್ ಎಡಿಟ್ರು ನನಗೆ ವರದಿನೇ ಕೊಟ್ಟಿಲ್ಲ ಸರ್ ಅಂತ ನಾನು ಮ್ಯಾನೇಜ್ಮೆಂಟಿಗೆ ಹೇಳೋ ರೀತಿ ಆದರೆ ನಾನು ಆ ಹುದ್ದೆಗೆ ಅರ್ಹ ಅಲ್ಲ ಅಲ್ವಾ? I should, ನಾನು ಅವರಿಂದ ವರದಿ ತೆಗೆದುಕೊಳ್ಬೇಕಾದ ನನ್ನ ಕರ್ತವ್ಯ ಹೊರತು ಅಲ್ಲ. ಅದೇ ರೀತಿ ಪೊಲೀಸರಿಂದ ರಿಪೋರ್ಟ್ ತಗೋಬೇಕಾದ್ದು. ಒಂದು ಪೊಲೀಸರು ಇವರಿಗೆ ವರದಿ ಕೊಟ್ಟಿಲ್ಲ ಅಂದರೆ ಓಕೆ ಫೈನ್, ಅವರು ಹೋಮ್ ಮಿನಿಸ್ಟ್ರಿಗೆ ಯಾರು ತಿಳಿಸಿರ್ಬೋದಲ್ವಾ? That is enough. Immediate boss is the home minister. Home minister clarification ಕೊಡಬೇಕು ಅವರಿಗೆ ವರದಿ ಬಂದಿದೆಯೋ ಇಲ್ವೋ ಅಂತ. Then it will be, ಅದಾದ ಮೇಲೆ ಇದಕ್ಕೊಂದು ತಾತ್ವಿಕ ಒಂದು ತಾರ್ಕಿಕ ಅಂತ್ಯ ಬರುತ್ತೆ. ಅದಿಲ್ಲ ನನಗೆ ಹೇಳಿಲ್ಲ, ನನಗೆ ಹೇಳಿಲ್ಲ, ನನಗೆ ಹೇಳಿಲ್ಲ ಅನ್ನೋದಲ್ಲ, ಅದು ಸಮಂಜಸ ಆಗಲ್ಲ. ಅದಕ್ಕೆ ಒಂಥರ ಮುಖ್ಯಮಂತ್ರಿಗಳು ಹೇಗೆ, ನಿನ್ನೇನು ಯಾರೋ ಒಬ್ಬ ಪತ್ರಕರ್ತರನ್ನ ದೆಹಲಿಯಲ್ಲಿ ಜಾಡಿಸಿದ್ ನೋಡಿದೆ. ಸೊ ಈ ಪತ್ರಕರ್ತರನ್ನ ಜಾಡಿಸೋದೇನಿದೆ, ಅವರಿಗೆ ಜಾಡಿಸಿಕೊಳ್ಳಬೇಕಾದ ಬಯಸ್ಕೊಳ್ಬೇಕಾದ ಸ್ಥಿತಿ ಇದೆಯೋ ಇಲ್ಲೋ ಅನ್ನೋದು ಬೇರೆ ಪ್ರಶ್ನೆ. ಆದರೆ ಸಾರ್ವಜನಿಕ ಬದುಕಿನಲ್ಲಿ ಇರುವವರು ಅವರೆಲ್ಲ ಗೌರವಯುತವಾದ ನಡವಳಿಕೆ ಇರಬೇಕು. ಸುಮ್ಮನೆ ನಾವು ಓವರಾಲ್ ಆಗಿ ಅದು ಒಂದು ಜಿದ್ದು ಕೂಡ ರಾಜಕೀಯವಾಗಿ ಕೂಡ it will have a bad impact ಅಂತ. ನೀವು ಪತ್ರಕರ್ತನ ಬೈತಾ ಬೈತಾ ಹೋದರೆ ಪತ್ರಕರ್ತರಿಗೆ ಒಳಗಡೆ ಏನಾಗುತ್ತೆ ಅಂತಂದರೆ ಅವರ ವಿರೋಧಿ ಮನಸ್ಥಿತಿ ಬಂದ್ಬಿಡುತ್ತೆ. ಯಾರು ಸಪೋರ್ಟ್, ಎಲ್ಲರೂ ಕಾಯ್ತಿರ್ತಾರೆ ಮಾಡೋದಕ್ಕೆ. ಅದು ನಮ್ಮ ವೈಯಕ್ತಿಕ ಬಿಹೇವಿಯರಿಂದನೂ ಕೂಡ ಇದಾಗುತ್ತೆ. ಸೊ ನೀವು ಸಿದ್ದರಾಮಯ್ಯನವರು ಎಮೋಷ್ನಲ್ ಆಗಿ ಕೆಲವು ಸಂದರ್ಭದಲ್ಲಿ ಪತ್ರಕರ್ತರು ಬಯಸ್ಕೊಳ್ಳೋಕೆ ಯೋಗ್ಯರು ಆಗಿರ್ಬೋದು.
ನಾನಿಲ್ಲ ಅಂತನಲ್ಲ, ಅವ್ರು ಹೇಳಿದ ಭಾಳ ಸ್ಪಷ್ಟವಾಗಿ BJPಯವರು ಹೇಳಿ ಕಳಿಸಿದ್ದಾರೆ, ಅದೆಲ್ಲ ಸರಿ. ಆದರೆ ಕೇಳಬೇಕಾದ್ರೆ, ಅದನ್ನೇ ರಿಯಾಕ್ಟ್ ಮಾಡಬೇಕಾದ್ರೆ, ನಾನು ನಂಬಿರುವ ಹಾಗೆ ಮುಖ್ಯಮಂತ್ರಿ ಆದವರು ಇನ್ನೊಬ್ಬರು ಒಂದು ಗಡಿಯನ್ನು ದಾಟಬಾರ್ದು. ಏಕವಚನದಲ್ಲಿ ಎಷ್ಟೇ ಪ್ರೀತಿ ಇರಲಿ, ಏನಪ್ಪ ನೀನು ಯಾನೋ ನಿಂದು ಚಾನಲ್ಲು, ಇದನ್ನು ಈ ರೀತಿ ಮಾತನಾಡಬಾರ್ದು, ಅದು ಸರಿಯಾದದಲ್ಲ ಅಂತಲೇ ನನಗೆ ಅನಿಸುತ್ತೆ. ಬಟ್ ಮುಖ್ಯಮಂತ್ರಿಗಳೆಲ್ಲ ಈ ಇಡೀ ಪ್ರಕರಣ ಅವ್ರನ್ನ ಅಸ್ಥಿರಗೊಳಿಸಿದೆ ಅಂತ ನನಗೆ ಅನಿಸುತ್ತೆ. I think so. ಆ ಕಾರಣಕ್ಕೆ ಅವರು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ. ಸೊ ಒಟ್ಟಾರೆ ನಾನು ಹೇಳಿದಾಗ ಒಂದು ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದ ಈ ಜಾತಿ ಗಣತಿಯ ಇಡೀ ಅಂಕಿಅಂಶಗಳನ್ನ ಈಗ ಕಾಂಗ್ರೆಸ್ ಹೈಕಮಾಂಡ್ ರಿಜೆಕ್ಟ್ ಮಾಡಿದೆ. ಇದು 10 ವರ್ಷಗಳ ಹಿಂದಿನಿಂದ ಅಂತ ರಿಜೆಕ್ಟ್ ಮಾಡಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಆದರೆ 10 ವರ್ಷ ಯಾಕೆ ಹಿಂದಿನಿಂದ ಉಳಿತು, ಏನು ಉಳಿತು ಅನ್ನೋದು. ಈಗ ಯಾವ ಸ್ಥಿತಿ ಬಂದಿದೆ ನೀವು ಅಂದರೆ, ಯಾವುದೇ ಜಾತಿ ಸಮುದಾಯದ ಒಟ್ಟಾರೆ ಜನಸಂಖ್ಯೆ ಕಡಿಮೆ ಇದ್ದರೂ ಕಡಿಮೆ ಇದೆ ಅಂತ ಹೇಳಂಗೇ ಇಲ್ಲ. ಈ ಸ್ಥಿತಿ ಸಮಾಜದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಎಲ್ಲರೂ ಕೂಡ ಕರ್ನಾಟಕದಲ್ಲಿ ಪ್ರತಿ ಜಾತಿ ಎಷ್ಟೆಷ್ಟಿದ್ದಾರೆ ಅಂದರೆ 3-3 ಕೋಟಿ ಇದ್ದಾರೆ ಅಂತ ಬಿಡಿ, ಯಾರಪ್ಪನ ಗಂಟು ಹೋಗೋದೇನಿದೆ. ಲಿಂಗಾಯತರು ಒಂದು 3 ಕೋಟಿ ಇದ್ದಾರೆ, ಒಕ್ಕಲಿಗರು ಒಂದು 3 ಕೋಟಿ ಇದ್ದಾರೆ, ಬ್ರಾಹ್ಮಣರು ಒಂದು 2-3 ಕೋಟಿ ಇದ್ದಾರೆ, ಹಿಂದುಳಿದವರು 3 ಕೋಟಿ 4 ಕೋಟಿ ಇದ್ದಾರೆ. ಹೋಗಲಿ 50 ಕೋಟಿ ಅಂತ ಹೇಳಿ ಏನು ಕಡಿಮೆ? ಯಾಕಂದರೆ ನೀವು ಕಡಿಮೆ ನಿಮ್ಮ ಜಾತಿ ಅಂದರೆ ತಲೆ ಮೇಲೆ ಬೀಳ್ತವೆ. ಯಾರು ರಾಜಕೀಯವಾಗಿ ಯಾರೂ ಒಪ್ಪಲ್ಲ. ಲಿಂಗಾಯತರು ಕಾಂಗ್ರೆಸ್ಸು, ಲಿಂಗಾಯತರು ಒಕ್ಕಲಿಗರು ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಹೈಕಮಾಂಡ್ ಹೆದರ್ಬಿಟ್ಟು ಇನ್ನೊಂದು ಮಾಡಿ ಅನ್ನೋದು, ಇನ್ನೊಂದು 3 ತಿಂಗಳ ಹೋಯ್ತು ಹೊರಟೋಯ್ತು. ಅದಕ್ಕೆಲ್ಲ ಹೋಗ್ಬಿಟ್ಟು ಶಾಮನೂರು ಶಿವಶಂಕರಪ್ಪನ ಸ್ವಾಗತ, ಮಠಾಧೀಶರ ಸ್ವಾಗತ. ಈ ಮಠಾಧೀಶರ ಹತ್ರ ಹೇಳ್ರಪ್ಪ, ಜನಗಣತಿ ಮಾಡ್ಕೊಡ್ತಾವು, ಬೇರೆ ಕೆಲಸಗಳಿಲ್ಲ ಅಲ್ವಾ? ಈ ಮಠಾಧೀಶರು ಕೂತಿರ್ತಾರೆ, ಜನರು ಬೇರೆಯವರು ಆಶೀರ್ವಾದ ಮಾಡೋಕ್ಕೆ ಕೂತಿದ್ದಾರಲ್ಲ, ಅವ್ರ ಹತ್ರ ಹೇಳ್ಬಿಡಿ, ಕೊಡ್ತಾರೆ ಅವರು ಜಾತಿ ಗಣತಿ ಯಾರು ಅದನ್ನೆಲ್ಲ ಕ್ರೋಢೀಕರಿಸಿ ಜನರ ಮುಂದೆ. ಸೊ ಬಟ್ ಕಾಂಗ್ರೆಸ್ ಹೈಕಮಾಂಡ್ ನಾನು ಹೇಳ್ತಾ ಇದ್ದಾಗ ಇಟ್ಸ್ ನಾವು ಇನ್ನಷ್ಟು ಗಟ್ಟಿ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕ ಸರ್ಕಾರವನ್ನು ನಿಯಂತ್ರಿಸೋದಕ್ಕೆ ಟ್ರೈ ಮಾಡುತ್ತೆ, ಅನುಮಾನ ಬೇಕಾಗಿಲ್ಲ. ಸೊ ಈಗಿರುವ ಇದುವರೆಗೆ ಏನು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಇರುವ ಸ್ವಾತಂತ್ರ್ಯ ಇದೆಯಲ್ಲ, ಆ ಸ್ವಾತಂತ್ರ್ಯ ಇನ್ನಷ್ಟು ಮಾಡಿಕೊಳ್ಳುತ್ತೆ. ಅದು ಇದ್ರ ಇಂಪ್ಯಾಕ್ಟ್ ಅಂತ ನಂಬಿದ್ದೀನಿ ನಾನು. They will take it, Congress high command take it very seriously. ಆ ಲಕ್ಷಣಗಳು ಕಾಣ್ತಾ ಇವೆ. ಅದರ ಜೊತೆಗೆ DK Shivakumar ಬೆಂಗಳೂರಿಗೆ ವಾಪಸ್ ಬಂದಿಲ್ಲ, ಅವರು ದೆಹಲಿಯಲ್ಲಿದ್ದಾರೆ, ಮತ್ತು ಹೈಕಮಾಂಡ್ ಜೊತೆ ಚರ್ಚೆ ನಡೆಸ್ತಾರೆ ಅನ್ನುವ ಮಾಹಿತಿಗಳಿವೆ. ಸೊ ಆದ್ದರಿಂದ ಅವ್ರು ಏನು ಚರ್ಚೆ ನಡೆಸ್ತಾರೆ, ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳುತ್ತೆ ಗೊತ್ತಿಲ್ಲ. So Congress high command is in a Siddaramaiah ಮತ್ತು DK Shivakumar ಅಂತ ಹೆಚ್ಚು ಟ್ರಬಲ್ ಇರೋದು ಕಾಂಗ್ರೆಸ್ ಹೈಕಮಾಂಡ್. ನಾವು ಅವ್ರಿಗೆ ಗೊತ್ತಾಗಿದೆ, ಯಾಕಂದರೆ ಬೇರೆ ಬೇರೆ ಇಂದ ರಿಪೋರ್ಟ್ ತರಿಸ್ಕೊಂಡಿರ್ತಾರೆ ನೋಡಿ. ರಾಜ್ಯ ಸರ್ಕಾರದ ಇಮೇಜ್ ಡೌನ್ ಆಗ್ತಿದೆ ಅನ್ನೋದೇನಿದೆ ಈ ಪ್ರಕರಣದ ನಂತರ ಹೈಕಮಾಂಡಿಗೆ ಗೊತ್ತಿದೆ. ಹೇಗೆ ಸರಿಪಡಿಸ್ಬೇಕು ಅನ್ನೋದು ಉತ್ತರ ಗೊತ್ತಿಲ್ಲ. ಅದ್ರ ಜೊತೆ ನೀವು ಸಿದ್ದರಾಮಯ್ಯನವ್ರನ್ನೂ DK ಅವ್ರನ್ನ ಬದಲಿಸ್ಬಿಟ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಇನ್ನಷ್ಟು ಕಾಂಗ್ರೆಸ್ ಒಡ್ಸ್ಕೊಂಡು ಹೋಗುತ್ತೆ ಅಷ್ಟೇ, ಮುಳುಗೋ ಸ್ಥಿತಿಗೆ ಬರುತ್ತೆ. ಈಗ ಅವರನ್ನು ಬದಲಿಸುವ ಸ್ಥಿತಿಯಲ್ಲೂ ಇಲ್ಲ, ಅವ್ರನ್ನೊಂದು ನಿಯಂತ್ರಣದಲ್ಲಿ ಇಟ್ಕೋಬೇಕಾಗಿದೆ. ಅದಕ್ಕೆ Rahul Gandhiji others will try to control them, ನಿಯಂತ್ರಿಸೋದಕ್ಕೆ try ಮಾಡ್ತಾರೆ. ಇದು ಇಡೀ ಇವತ್ತಿನ ರಾಜಕಾರಣದ ವಾಸ್ತವ ಸ್ಥಿತಿ ಇದೆ. Will try control and dictate. You see, ಕರ್ನಾಟಕದಲ್ಲಿರುವ ಚುನಾಯಿತ ಸರ್ಕಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಡಿಕ್ಟೇಟ್ ಮಾಡುವ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ಜನತಂತ್ರ ದೃಷ್ಟಿಯ ಒಳ್ಳೆಯದಲ್ಲ. ಒಂದು ಪಾರ್ಟಿ ಏನಿದೆ, ಒಂದು ಪಕ್ಷ ಒಂದು ಆಯ್ಕೆಯಾಗಿರುವಂತಹ ಒಂದು ಸರ್ಕಾರವನ್ನು ನಿಯಂತ್ರಿಸುವ ಸ್ಥಿತಿ, ಡಿಕ್ಟೇಟ್ ಮಾಡುವ ಒಂದು ಪಕ್ಷದ ಮಿತಿಯ ಒಳಗಡೆ ಸೂಚನೆಗಳನ್ನು ಕೊಡ್ಬೋದು. ಆದರೆ I think it's a dictation ಅಂತ. ಈ ಡಿಕ್ಟೇಷನ್ ಯಾವ ರೀತಿ ಇದೆ ಅಂದರೆ, ಮುಖ್ಯಮಂತ್ರಿಗಳು ತಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಂಡಂತೆ ಕಾಣುತ್ತೆ. DK ಅವರಿಗೇನೋ ಅವರು ಕಾಂಗ್ರೆಸ್ ಹೈಕಮಾಂಡ್ ಕೇಳ್ದಂಗೆ ಕೇಳ್ಕೊಂಡಿರ್ತಾರೆ, ಅವರಿಗೂ ಸ್ವಾತಂತ್ರ್ಯ ಹೋದಾಗ ಅದು ನಿರ್ಮಾಣ ಆಗಿದೆ. ಇದು ಇನ್ನಷ್ಟು ಹೈಕಮಾಂಡಿಗೆ ಕರ್ನಾಟಕದ ಸರ್ಕಾರದ ಆಡಳಿತದ ಒಳಗಡೆ ಇಂಟರ್ಫಿಯರ್ ಮಾಡುವ ಇನ್ನಷ್ಟು ಅವಕಾಶ ಕಲ್ಪಿಸುತ್ತೆ ಅಂತ ಅನಿಸುತ್ತೆ. ಇನ್ನು ಬೇರೆ ಇದಕ್ಕೆ ಮೀರಿದ ಒಂದು ಡ್ರಾಸ್ಟಿಕ್ ಆ್ಯಕ್ಷನನ್ನು ಹೈಕಮಾಂಡ್ ತಗೊಳುತ್ತೆ ಅಂತ ನನಗೆ ಇದುವರೆಗೂ ಅನ್ನಿಸ್ತಾ ಇಲ್ಲ. As a political analyst, as a political reporter, ಆ ಧೈರ್ಯ ಅವರಿಗೆ ಇದ್ದಾಗಿಲ್ಲ. ಯಾಕಂದರೆ it will have bad impact. Bad impact ಇಂದ you see, Congress ಶಾಸಕಾಂಗ ಪಕ್ಷದ ಸಭೆ ಏನು ಪಾರ್ಟಿ ಏನಿದೆ, ಶಾಸಕಾಂಗ ಏನಿದೆ, ಒಳಗಡೆ ಸಮಥಿಂಗ್ will happen. So ಅದರಿಂದ ಅಂಥ ಒಂದು ಡ್ರಾಸ್ಟಿಕ್ ಇದನ್ನು ತಕ್ಷಣ ಮಾಡಲ್ಲ, ಅನುಮಾನ ಬೇಕಾಗಿಲ್ಲ. ಯಾರು ಬೇಕಾದಷ್ಟು ಚಾನಲ್ಗಳು ಏನು ಬೇಕಾದ್ರೂ ಒಂದು ಕಡೆಯಲ್ಲಿ ಯೂಟ್ಯೂಬರ್ಗಳು ಈ ರೀತಿ ವಿಶ್ಲೇಷಣೆ ಮಾಡುವಂಥ ಅವ್ರು ಏನು ಬೇಕಾದರೂ ಏ ಬಿದ್ದೇ ಹೋಯ್ತು, ನಾಳೆ ಬೆಳಗ್ಗೆ ಎಚ್ಚರಿಕೆ ಚೇಂಜ್ ಮಾಡಿದ್ರು, ಇದೆಲ್ಲ ಸುಳ್ಳು. ಅದು ಚೇಂಜ್ ಸದ್ಯಕ್ಕಂತೂ ಆಗತ್ತೆ ಅಂತ ನನಗನ್ಸಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಬಹಳ ಮುಖ್ಯ. ತಮ್ಮ ಬೆಂಬಲ ಅಂದರೆ ನನ್ನ ಧ್ವನಿ, ತಮ್ಮ ಆಶೀರ್ವಾದ, ತಮ್ಮ ಪ್ರೀತಿ ಅಂದರೆ ನನ್ನ ಶಕ್ತಿ. ಎಲ್ಲರಿಗೂ ನಮಸ್ಕಾರ.